ನಮಸ್ಕಾರ, ನನ್ನ ಹೆಸರು ರವಿಚಂದ್ರ ಅಂತೇಳಿ. ನಾನು SMARTSHOP distributor. ಇಲ್ಲಿ ಲಾಸ್ಟ್ ಟೈಮ್ ಒಬ್ರಿಗೆ ನಾವು ಗದಗ ಹತ್ರ ಒಬ್ರಿಗೆ ಹೆಸರಿಗೆ ಸ್ಪ್ರೇ ಮಾಡಕ್ಕೆ ಕೊಟ್ಟಿದ್ವಿ, ಸ್ಪ್ರೇ ಕೂಡ ಮಾಡಿದ್ದೆ. ಅವ್ರನ್ನ ಕೇಳೋಣ. ನಮಸ್ಕಾರ ಅಣ್ಣಾರ, ನಿಮ್ಮ ಹೆಸರು ರೀ?
ನಮಸ್ಕಾರ. ನಮ್ಮ ಹೆಸರು ಮಾಳಪ್ಪ ಕುರಬರ್ ಸರ್.
ಯಾವ ಊರಣ್ಣ?
ಗದಗ ತಾಲೂಕು ಚಿಂಚಲಿ ಸರ್.
ಚಿಂಚಲಿರಣ್ಣ.
ಹ್ಞೂ ಸರ್.
ಇದು ಒಂದೇ ಪಿಕ್ ಹೆಸರು ಸ್ಪ್ರೇ ಮಾಡಿದಿರಲ್ಲ, ಯಾವ ಪ್ರಾಡಕ್ಟ್ ಸ್ಪ್ರೇ ಮಾಡಿದ್ರಿ?
ಗ್ರೋಮೋರು ಪಂಗಿಸ್ತಾ ಅಂತ ಸರ್.
ಎರಡು ಸ್ಪ್ರೇ ಮಾಡಿದ್ದೇನೆ. ಎಷ್ಟು ದಿನ ಆತನ ಸ್ಪ್ರೇ ಮಾಡಿ?
ಹ್ಞೂ ಸರ್. ಇಪ್ಪತ್ತು ದಿನ ಆಯ್ತು ಸರ್.
ಇಪ್ಪತ್ತು ದಿನ ಆತನ.
ಹ್ಞೂ ಸರ್.
ಹೆಂಗೆ ಅನ್ಸತ್ತೆ ರೀ ಸ್ಪ್ರೇ ಮಾಡಿ ಇಪ್ಪತ್ತು ದಿನಕ್ಕೆ ನಿಮಗೆ?
ಚಲೋ ಐತ್ರಿ ಸರ್. ಎಲ್ಲ ಮಾಲೆಲ್ಲ ಚಲೋ ಬರುತ್ತು.
ಹಾಂ ರೀ ಅಣ್ಣ.
ಹೊಳ್ಳಿ ಹೂವು ಆಗೈತಿ.
ಹಾಂ ರೀ ಅಣ್ಣ.
ಯಾವ ರೋಗ ಇಲ್ಲ, ಯಾವ ರೋಗ ಬಂದಿಲ್ಲ, ಏನಾಗಿಲ್ಲ ಸರ್.
ಯಾವ್ದು ರೋಗ ಬಂದಿಲ್ಲ ರೀ? ಅಂದ್ರೆ ಹಳದಿ ಕೆಂಪು ಯಾವುದು ಗಿಡೋಗಾಗಿಲ್ಲ, ಚಲೋ ಐತಣ್ಣ.
ಚಲೋ ಐತಿ ಸರ್.
ಅಂದ್ರೆ ನಿಮ್ಗೆ ಹೊಡೆದಿದ್ರಲ್ಲ ಫಸ್ಟ್ ಟೈಮ್ ನಾವು ಕಂಪ್ನಿ ಸ್ಪ್ರೇ ಹೊಡೆದಿದ್ರಿ, ನಿಮ್ಮ ವರ್ಷಕ್ಕಿಂತ ಪೇಕ್ ಹಂಗೈತೆ, ಚಲೋ ಅನ್ಸುತ್ತೆ ವರ್ಷಕ್ಕಿಂತ ನಿಮ್ಗೆ?
ಹ್ಞೂ ಸರ್. ಚಲೋ ಅನ್ಸುತ್ತೆ ಸರ್. ಹೂವು ಜಗ್ಗೈತೆ ರೀ.
ಹೂ ಜಗ್ಗ ಆಗೈತೆ ವರ್ಷಕ್ಕೆ, ಚಲೋ ಅನ್ಸುತ್ತೆ ರೀ ನಿಮ್ಗೆ.
ಹಾಂ, ಈ ಚಲೋ ಅನ್ಸೈತೆ ರೀ ಸರ್.
ಇದ್ರ ಬಗ್ಗೆ ಜನಕ್ಕೆ ಏನು ಹೇಳ್ತೀರಿ ನೀವು?
ಇದನ್ನು ತಗೋರಿ, ಚಲೋ ಐತ್ರಿ.
ಹ್ಞೂ
ಹೊಳ್ಳಿ ಪೀಕ್ ಭಾರಿ ಬರ್ತೈತಿ.
ಹಾಂ ರೀ ಅಣ್ಣ.
ಹೊಳ್ಳಿ ಯಾವ್ದು ರೋಗ ಏನು ಬರೋದಿಲ್ಲ, ಬಂದಿಲ್ಲ.
ಯಾವ ರೋಗ ಬಂದಿಲ್ಲ, ಚಲೋ ಆಗೈತೆ ಅಂತ ಹೇಳ್ತೀರಿ ಅಣ್ಣ.
ಹಾಂ, ಚಲೋ ಐತಿ ಸರ್.
ಅದೇ ಫ್ರೆಂಡ್ಸ್ ನೋಡ್ರಿ, ಅಣ್ಣಾರಿಗೆ ಯೂಸ್ ಮಾಡಿದ್ರೆ ಬೆಸ್ಟ್ ರಿಸಲ್ಟ್ ಸಿಕ್ಕತ್ತೆ. ಎರಡನೇ ಸ್ಪ್ರೇಗೂ ನಮ್ಮದೇ ಕಂಪ್ನಿ ಅಮಿನೋ ಆಸಿಡ್ ಯೂಸ್ ಮಾಡ್ತಿದ್ದಾರೆ ಪ್ರತಿಯೊಂದು ಹೊಲಕ್ಕೂ.
ಹ್ಞೂ ಸರ್.
ಇವ್ರು ಮೂರು ಕೂರಿಗೆ ಹೊಲ ಐತಿ, ಮೂರು ಕೂರಿಗೆ ಹೊಲಕ್ಕೂ ನಮ್ದು ಒಂದನೇ ಸ್ಪ್ರೇ ಮಾಡಿದ್ದಾರೆ, ಎರಡನೇ ಸ್ಪ್ರೇ ನಮ್ದೇ ಮಾಡತ್ತಾರೆ. Thank you SmartShop.